ಎಲ್ಲ ಆತ್ಮೀಯ ವೀಕ್ಷಕರಿಗೆ ನಿಮಗೆ ಸ್ವಾಗತ. ಬನ್ನಿ, ಇವತ್ತು ಯಳಂದೂರಿನ ಟೂ not nine ಮುಖ್ಯ ರಸ್ತೆಯಿಂದ ಹೀಗೆ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಶ್ರೀ ಸುವರ್ಣ ತಿರುಮಲ ಶ್ರೀನಿವಾಸ ಸ್ವಾಮಿ ದೇವಸ್ಥಾನ ಅಂತೇಳಿ ಹೊಸದಾಗಿ ನಿರ್ಮಾಣ ಮಾಡಿರುವಂತಹ ದೇವಸ್ಥಾನ. ಹೋಗೋಣ ಬನ್ನಿ ವೀಕ್ಷಕರೇ.
ಐಶ್ವರ್ಯ ಕೊಟ್ಟು, ಗಣಭಾಗ್ಯ ಕೊಟ್ಟು, ಗಣನೀ ಕೊಟ್ಟು, ವೇಷ ಕೊಡು ಸ್ವಾಮಿ ದೇವ ನಿನಗೆ ಚಿನ್ನಿ ಮತ್ತು.
ಈ ದೇವಸ್ಥಾನ ಬಂದು ಇತ್ತೀಚೆಗೆ ಜೀರ್ಣೋದ್ಧಾರವಾಗಿರುವಂತಹ ಯಳಂದೂರಿನಲ್ಲಿರುವಂತಹ ಒಂದು ಪ್ರಮುಖವಾದ ಸ್ವಾಮಿ ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಸಂಬಂಧಪಟ್ಟಂತಹ ಒಂದು ದೇವಸ್ಥಾನ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ತಾಯಿ ಮಹಾಲಕ್ಷ್ಮಿಯ ಒಂದು ವಿಗ್ರಹವನ್ನು ಇಲ್ಲಿ ಕಾಣ್ತಾ ಇದ್ದೀರಾ. ಇದು ಹೀಗೆ ಬಂದು ಇಲ್ಲಿ ಸುವರ್ಣ ತಿರುಮಲ ಸ್ವಾಮಿ ಶ್ರೀನಿವಾಸ ಮೂಲ ವಿಗ್ರಹವನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಾ ವೀಕ್ಷಕರೇ. ಎಲ್ಲರೂ ಎಲ್ಲರಿಗೂ ಕೂಡ ಶ್ರೀನಿವಾಸನ ಆಶೀರ್ವಾದ ಸಿಗಲಿ ಅಂತೇಳಿ ಬೇಡ್ಕೋತಾ ಇದ್ದೀನಿ. ಮತ್ತು ಇದು ಬಂದು ತಾಯಿ ಪದ್ಮಾವತಿ ಅಮ್ಮನವರ ಒಂದು ಮೂಲ ವಿಗ್ರಹ.
ರಾಯರ ಮಠ ಪ್ರತಿಷ್ಠಾಪನೆ ಮಾಡಿದ್ರು. ರಾಯರನ್ನ ಪ್ರತಿಷ್ಠಾಪನೆ ಮಾಡಿದ ಮಾರನೇ ದಿವಸ ಅವರು ಮಲಗಿದ್ದಾಗ ಸ್ವಪ್ನದಲ್ಲಿ ರಾಯರಿಗೇನೋ ಜಾಗ ಕೊಟ್ಟು ನಾನು ನಿನಗೆ ಬೇಡವಾ ಅಂತ ಸ್ವಪ್ನದಲ್ಲಿ ಬಂದು ಶ್ರೀನಿವಾಸ ದೇವರು ಇದು ಮಾಡಿದ್ರು. ಆಗ ನಮ್ಮ ಅಣ್ಣವರು ಒಂಬತ್ತು ವರ್ಷಗಳ ಕಾಲ ಯಳಂದೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಜಾಗ ಎಲ್ಲ ಇದು ಮಾಡಿದ್ರು. ಆಗ ಇಲ್ಲಿ ಪಕ್ಕದ ತೋಟದವರು ಮುರಳಿ ಅಂತ ಅವರು ಇಲ್ಲಿ ಎರಡೂವರೆ ಎಕರೆ ಜಾಗ ಕೊಟ್ಟು ಸ್ವಾಮಿ ನೆಲೆಸೋದಕ್ಕೆ ಅನ ಇದು ಅನುಕೂಲ ಮಾಡಿಕೊಟ್ರು. ಅವರು ಮಾಡಿಕೊಟ್ಟಾಗ ಇಲ್ಲಿ ಗರ್ಭಗುಡಿ ಎಲ್ಲ ಕಟ್ಟಿ ಎಲ್ಲ ಆಯಿತು. ಈ ಜಾಗದಲ್ಲಿ ಎಂಬತ್ತ ಒಂದಡಿ ಆಳದಲ್ಲಿ ಸುದರ್ಶನ ಚಕ್ರ ಇದೆ. ಆ ಸುದರ್ಶನ ಚಕ್ರ ಇದರಲ್ಲಿ ಸ್ವಾಮಿನ ಪ್ರತಿಷ್ಠಾಪನೆ ಮಾಡುವಾಗ ಎರಡು ಸಾವಿರದ ಮುನ್ನೂರ ಐವತ್ತು ಸಾಲಿಗ್ರಾಮ ಹಾಕಿದ್ದೀವಿ ದೇವ್ರ ಕೆಳಗಡೆ. ಅದು ಸುಮಾರು ಜನಕ್ಕೆ ಇದಾಗಿದೆ, ಒಳ್ಳೆಯದಾಗಿದೆ. ಇಲ್ಲಿ ಬಂದ ಜನಕ್ಕೆಲ್ಲ ತುಂಬಾ ಅನು ಅನುಕೂಲ ಆಗಿದೆ, ಒಳ್ಳೆಯದೇ ಆಗಿದೆ. ಅದಲ್ಲದೆ ಇಲ್ಲಿ ತಾಯಿ ಚೌಡೇಶ್ವರಿ ನಮ್ಮ ಇಲ್ಲಿಗೆ ಪ್ರಧಾನ ದೇವತೆ ಆ ತಾಯಿನೇ. ಆ ತಾಯಿಯಲ್ಲಿ ಪಕ್ಕದ ಇದರಲ್ಲಿ ಒಂದು ಇದರಲ್ಲಿ ಸಿಕ್ಕಿದ್ದು ಅದು ವಿಗ್ರಹ, ಅದೆಲ್ಲ ಭಿನ್ನ ಆಗಿದ್ದಾದಾಗ ಬೆಂಗಳೂರಿನ ಒಬ್ಬರು ತಾ ಲೇ ತಾಯಿ ಬಂದು ಅವರಿಗೆ ಸ್ವಪ್ನ ಆಗಿ ನಾ ಇಂಥ ಜಾಗದಲ್ಲಿದ್ದೀನಿ ಬಂದು ನೀನು ಪ್ರತಿಷ್ಠಾಪನೆ ಮಾಡೋದಾಗ ಅವರು ಬಂದು ಇಲ್ಲಿ ನೋಡಿಬಿಟ್ಟು ಹೊಸ ವಿಗ್ರಹಗಳನ್ನೆಲ್ಲ ಮಾಡಿಸಿ ಆ ತಾಯಿ ಅದನ್ನು ಪ್ರತಿಷ್ಠಾಪನೆ ಮಾಡಿಬಿಟ್ಟು ಹೋದರು. ಆ ತಾಯಿ ಸುಮಾರು ಜನಕ್ಕೆ ಕಾಣಿಸ್ಕೊಂಡಿದ್ದಾಳೆ. ತಾಯಿ ಎಲ್ಲ ಜನಕ್ಕೂ ತುಂಬಾ ಉಪಕಾರ ಆಗಿದೆ. ಇಲ್ಲಿ ಶ್ರೀನಿವಾಸ ದೇವರು, ಆ ತಾಯಿ ಚೌಡೇಶ್ವರಿ ಬಂತು ಇಷ್ಟೆಲ್ಲ ಅನುಕೂಲ ಆಗಿದೆ ಆ ತಾಯಿದು. ಪಕ್ಕದಲ್ಲಿ ಸುವರ್ಣವತಿ ಹೊಳೆ, ಆ ಸುವರ್ಣವತಿ ಆ ಪವಿತ್ರವಾದ ನದಿ ಇರೋದ್ರಿಂದ ಆ ಹೆಸರನ್ನೇ ಇಲ್ಲಿಗೆ ಇದು ಮಾಡಿದ್ದೀವಿ, ಶ್ರೀ ಸುವರ್ಣ ತಿರುಮಲ ಟ್ರಸ್ಟ್ ಅಂತ ಇದು ಮಾಡಿದ್ದೀವಿ ಅದಕ್ಕೆ.
ಸುವರ್ಣ ತಿರುಮಲ ಹಾಗೆ ವೀಕ್ಷಕರೇ, ನೀವಿಲ್ಲೇನು ನೋಡ್ತಾ ಇದ್ದೀರಾ ಸುವರ್ಣ ತಿರುಮಲ ಶ್ರೀನಿವಾಸ ಸ್ವಾಮಿ ದೇವಸ್ಥಾನ ಅಂತ ಹೇಳಿ, ಇಲ್ಲಿ ಪಕ್ಕದಲ್ಲೇ ಸುವರ್ಣವತಿ ನದಿ ಅಂತ ಹೇಳಿ ಹರಿಯುತ್ತಾ ಇದೆ. ಆ ಕಾರಣದಿಂದಲೇ ಅದರ ತಟದಲ್ಲೇ ಇರೋದರಿಂದ ಈ ಸ್ವಾಮಿಗೆ ಸುವರ್ಣ ತಿರುಮಲ ಶ್ರೀನಿವಾಸ ಅಂತೇಳಿ ಕರೆಯಲಾಗುತ್ತೆ. ಶ್ರೀನಿವಾಸ ಅಂತ ಹೇಳಿದರೆ ಶ್ರೀ ಅಂದರೆ ಲಕ್ಷ್ಮಿ, ಪವಿತ್ರ, ಶುಭಕರ, ಮಂಗಳಕರ ಅಂತ ಹೇಳಿ ಕರೆಯಲಾಗುತ್ತೆ. ಆ ಶ್ರೀ ಲಕ್ಷ್ಮಿ ನಿವಾಸ ಅಂದರೆ ಲಕ್ಷ್ಮಿಯ ಮನದಲ್ಲಿ ವಾ ನಿರಂತರವಾಗಿ ವಾಸ ಮಾಡುವವನು ಯಾರೋ ಆತನನ್ನು ಶ್ರೀನಿವಾಸ ಅಂತ ಹೇಳಿ ಕರೆಯಲಾಗುತ್ತೆ. ಹಾಗಾಗಿ ಈ ಸುವರ್ಣ ತಿರುಮಲ ಶ್ರೀನಿವಾಸ ಇದೇ ಸುವರ್ಣ ನದಿಯ ತಟದಲ್ಲಿರೋದ್ರಿಂದ ಆ ಹೆಸರು ಈ ಸ್ವಾಮಿಗೆ ಬಂದಿದೆ. ವೀಕ್ಷಕರೇ, ನಾವು ಯಾವುದೇ ಒಂದು ವೈಷ್ಣವ ಸಂಪ್ರದಾಯ ಒಂದು ದೇವಸ್ಥಾನಗಳಿಗೆ ಹೋದಾಗ ಓಂ ನಮೋ ಮಾಧವಾಯ ನಮಃ, ಓಂ ನಮೋ ಗೋವಿಂದಾಯ ನಮಃ, ಓಂ ನಮೋ ಕೇಶವಾಯ ನಮಃ ಅಂತೇಳಿ ಸಾಮಾನ್ಯ ಜನರು ಹೇಳುವಂಥದ್ದನ್ನು ನೀವೆಲ್ಲ ಕೇಳಿರ್ತೀರ. ಓಂ ನಮೋ ಗೋವಿಂದಾಯ ನಮಃ ಅಂತ ಒಂದು ಪದ ಏನಿದೆ ಅದು ಗೋವಿನ ರಕ್ಷಕ. ಅಂದರೆ ಗೋವಿನ ರಕ್ಷಕ ಅಂದರೆ ಆ ಗೋವು ಎಂಬತ್ನಾಲ್ಕು ಲಕ್ಷ ಜೀವಕೋಟಿಗಳು ಕೂಡ ಆಧಾರವಾಗಿರುವಂಥದ್ದು. ಅದರ ರಕ್ಷಣೆ ಮಾಡುವಂಥವನು ಗೋವಿಂದ ಅಂತೇಳಿ ನಾವು ಕರಿತೀವಿ. ಮಾಧವಾಯ ನಮಃ ಅಂತೇಳಿ, ಮಾ ಅಂದರೆ ಲಕ್ಷ್ಮಿ ಅಂತೇಳಿ, ದವ ಅಂದರೆ ಒರಿಸಿದವ ಅಂತ ಹೇಳಿ, ಲಕ್ಷ್ಮಿಯನ್ನು ಒರಿಸಿದವ ಲಕ್ಷ್ಮಿಯ ಗಂಡ ಅಂತ ಹೇಳಿ. ಯಾವಾಗ ನಾವು ಮಾಧವ ಅಂತ ಹೇಳ್ತೀವಿ ಆಗ ನಮಗೆ ಯಾವುದೇ ಥರದ ಆರ್ಥಿಕ ಸಮಸ್ಯೆಗಳು ಬರೋದಿಲ್ಲ ಅಂತೇಳಿ ಆ ನಾಮಸ್ಮರಣೆಯನ್ನು ಮಾಡ್ತೀವಿ. ಕೇಶವಾಯ ನಮಃ ಅಂತ ಹೇಳಿದ್ರೆ, ಕೇಶವ ಅಂತ ಹೇಳಿದ್ರೆ ಕೇಶಿ ಅನ್ನುವಂತಹ ರಾಕ್ಷಸನನ್ನು ಸಂಹಾರ ಮಾಡಿದ ಕಾರಣ ಆತನಿಗೆ ಕೇಶವ ಅಂತ ಹೇಳಿ ಕರೆಯಲಾಗುತ್ತೆ. ವೀಕ್ಷಕರೇ, ವೈಕುಂಠದಿಂದ ನಾರಾಯಣ ಮತ್ತು ಮಹಾಲಕ್ಷ್ಮಿ ಭೂಲೋಕಕ್ಕೆ ಬಂದಂತಹ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಕೊಲ್ಲಾಪುರ ಒಂದು ಸ್ಥಳಕ್ಕೆ ಬರ್ತಾರೆ. ಆ ಕೊಲ್ಲಾಪುರದಲ್ಲಿ ಹನ್ನೆರಡು ವರ್ಷಗಳ ತಪಸ್ಸನ್ನು ಮಾಡಿ ತದನಂತರ ಆ ಒಂದು ಆಕಾಶರಾಜ ಮತ್ತು ಧರಣಿದೇವಿಯ ದಂಪತಿಗಳಿಗೆ ಪದ್ಮಾವತಿ ಅಮ್ಮನವರು ಅಂತೇಳಿ ಜನಿಸ್ತಾರೆ. ಹೀಗೆ ತಿರುಮಲದಲ್ಲಿರುವಂತಹ ಆ ಒಂದು ಪುಷ್ಕರಣಿಯ ಪಕ್ಕದಲ್ಲಿ, ಹುಣಸೆ ಮರದ ಪಕ್ಕದಲ್ಲಿರುವಂತಹ ಇರುವೆಗೂಡಿನಲ್ಲಿ ಶ್ರೀನಿವಾಸ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಹಾಗೆಯೇ ಅವರ ಜೊತೆಯಲ್ಲಿದ್ದಂತಹ ಅವರ ಗದೆ, ಕೋಮೋದಕಿ, ಹಾರ ಮತ್ತು ಸುದರ್ಶನ ಚಕ್ರ ಏನು ಹೇಳ್ತೀವಿ, ಆ ಮಹಾವಿಷ್ಣುವಿನ ವಿವಿಧ ಆಯುಧಗಳು ಮತ್ತು ಅಂಗಗಳಂತ ಕರೆಯುವಂತಹ ಆ ಪವಿತ್ರ ಆತ್ಮಗಳು ಕೂಡ ಈ ಭೂಲೋಕಕ್ಕೆ ಇಳಿದು ಬಂದವು ಅಂತೇಳಿ ಕ್ರಿಸ್ತಪೂರ್ವ ಐದು ಸಾವಿರದ ಐವತ್ತರಿಂದ ಮತ್ತು ಎರಡು ಸಾವಿರದ ಎಂಟುನೂರರ ನಡುವೆ ವೈಷ್ಣವ ಸಂಪ್ರದಾಯದಲ್ಲಿ ಇದ್ದಂತಹ ಮಹಾನ್ ಸಂತರನ್ನು ನಾವು ಆಳ್ವರು ಅಂತೇಳಿ ಕರಿತೀವಿ. ಆ ಹನ್ನೆರಡು ಜನ ಆಳ್ವರಲ್ಲಿ ಏಕೈಕ ಮಹಿಳಾ ಆಳ್ವರಂತೇಳಿ ಅಂಡಾಳ್ ದೇವಿ ಅಥವಾ ಗೋದಾದೇವಿ ಅಂತೇಳಿ ಕರಿತೀವಿ. ಆಕೆ ಬೇರೆ ಯಾರೂ ಅಲ್ಲ, ಆ ಮಹಾವಿಷ್ಣುವಿನ ಪತ್ನಿಯಾದಂತಹ ಭೂದೇವಿ. ಹೀಗೆ ಮಹಾವಿಷ್ಣುವಿನ ಆ ಒಂದು ಸಹಚರರು, ಅವನ ವೈಕುಂಠದ ಶಾಶ್ವತ ನಿವಾಸಿಗಳಾದಂತಹ ಆ ಹನ್ನೆರಡು ಜನ ಆಳ್ವರು ಭೂಲೋಕದಲ್ಲಿ ಹುಡ್ತಾರೆ. ಮೊದಲನೇದಾಗಿ ಪೊಯ್ಗೈ ಪೊಯ್ಗೈ ಆಳ್ವರು ಅಂತೇಳಿ ಅವರು ಮಹಾವಿಷ್ಣುವಿನ ದೈವಿಕ ಸಂಕ ಪಂಚಾಜನ್ಯದಿಂದ ಅವತಾರವನ್ನು ಪಡಿತಾರೆ. ಭೂತತಾಳ್ವರಂತೇಳಿ ಅವರು ಮಹಾವಿಷ್ಣುವಿನ ದೈವಿಕ ಗದೆ.
ಕೋಮುದಿಕಿ ಅಂತೇಳಿ. ಪೇಯಾಳ್ವರು ಬಂದು ಮಹಾವಿಷ್ಣುವಿನ ದೈವಿಕ ಖಡ್ಗವಾದಂತಹ ನಂದಕಿ ಅವತಾರ. ಹಾಗೆ ತಿರುಮಳಿಸೈ ಅನ್ನುವಂಥದ್ದು ಮಹಾವಿಷ್ಣುವಿನ ಸುದರ್ಶನ ಚಕ್ರ. ನಮ್ಮಾಳ್ವರ್ ಅನ್ನುವಂಥದ್ದು ಮಹಾವಿಷ್ಣುವಿನ ವೈಕುಂಠದಲ್ಲಿದ್ದಂತಹ ವಿಶ್ವಕ್ಷೇನರ ಒಂದು ಅವತಾರ ಅಂತ ಹೇಳಿ ಕರೆಯಲಾಗುತ್ತೆ. ಹಾಗೆ ಮಧುರಕವಿ ಮಹಾವಿಷ್ಣುವಿನ ಕಮಲದ ಅವತಾರ. ಹಾಗೆ ಕು ಕುಲಶೇಖರ್ ಆಳ್ವರ್ ಅನ್ನುವಂಥವರು ಮಹಾವಿಷ್ಣುವಿನ ಒಂದು ಹಾರ ಏನಿದೆ ಕೌಸ್ತುಭಮಣಿ ಅಂತ ಏನು ಕರಿತೀವಿ ಅದರ ಒಂದು ಅವತಾರ. ತದನಂತರ ಪೆರಿಯ ಆಳ್ವರ್ ಅಂತೇಳಿ ಆಂಡಾಳ್ ದೇವಿಯ ತಂದೆ, ಅವರು ಕೂಡ ಆ ಗರುಡನ ಅವತಾರ ಮತ್ತು ಮಹಾವಿಷ್ಣು ಪ ಮಹಾವಿಷ್ಣುವಿನ ಪವಿತ್ರ ಪರ್ವತ ಅಂತೇಳಿ ನಾವು ಕರೀತೀವಿ. ಅವಳ ಮಗಳೇ ಆಂಡಾಳ್ ದೇವಿ. ಇವಳು ಹನ್ನೆರಡು ಜನ ಆಳ್ವರಲ್ಲಿ ಏಕೈಕ ಮಹಿಳಾ ಆಳ್ವರ್ ಅಂತೇಳಿ ಕರಿತೀವಿ. ಆಕೆಯ ಹೆಸರು ಆಂಡಾಳ್ ದೇವಿ ಅಂತೇಳಿ ತಮಿಳುನಾಡಿನ ರಂಗಮಣ್ಣರ್ ಅನ್ನುವಂತಹ ದೇವಸ್ಥಾನದ ತುಳಸಿ ಕಟ್ಟೆಯಲ್ಲಿ ಸಿಕ್ಕಿದ್ರು ಅಂತೇಳಿ ಕರೆಯಲಾಗುತ್ತೆ. ತದನಂತರ ಇದೇ ಪೆರಿಯ ಆಳ್ವರ್ ಅವರನ್ನು ಸಾಕಿ ಸಲಹಿ ಪೋಷಣೆ ಮಾಡಿದ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಮತ್ತೊಬ್ಬರು ತೊಂಡರ ಡಿಪ್ಪೋಡಿ ಅಂತ ಹೇಳಿ ಅವರು ಮಹಾವಿಷ್ಣುವಿನ ವನಮಾಲೆ ಏನಿದೆ ಅದರ ಅವತಾರ ಅಂತ ಹೇಳಿ ಕರೆಯಲಾಗುತ್ತೆ. ಹಾಗೆ ತಿರುಪಾನ್ ತಿರುಪಾನ್ ಬಂದು ಆ ಮಹಾವಿಷ್ಣುವಿನ ಎದೆಯ ಭಾಗದಲ್ಲಿರುವಂತಹ ಮಚ್ಚೆ ಶ್ರೀವತ್ಸನ ಅವತಾರ. ಹಾಗೆ ಕೊನೆಯದಾಗಿ ತಿರುಮಂಗೈ ಆಳ್ವರ್ ಅಂತೇಳಿ ಅವರು ಮಹಾವಿಷ್ಣುವಿನ ದಿವ್ಯ ಬಿಲ್ಲಾದಂತಹ ಸಾರಂಗನ ಅವತಾರ. ಇವರೆಲ್ಲ ಈ ಭೂಲೋಕಕ್ಕೆ ಮಹಾವಿಷ್ಣು ಮತ್ತು ಮಹಾ ಲಕ್ಷ್ಮಿ ಬಂದಂತಹ ಕಾಲಘಟ್ಟದಲ್ಲಿ ಎಲ್ಲರೂ ಕೂಡ ಭೂಲೋಕಕ್ಕೆ ಬಂದಂಥವರು. ಅವರ ಶಾಶ್ವತ ಸೇವೆಗೆ ಈ ಒಂದು ಸ್ಥಳಕ್ಕೆ ಬಂದು ಸಕಲ ಪತಿತ ಆತ್ಮಗಳನ್ನು ಉದ್ಧಾರ ಮಾಡಲು ಇಳಿದು ಬಂದಂತಹ ಒಂದು ಆ ಮಹಾವಿಷ್ಣುವಿನ ಶಾಶ್ವತ ನಿವಾಸಿಗಳು ಮತ್ತು ಸಹಚರರು ಅಂತೇಳಿ ಹೇಳಲಾಗುತ್ತೆ. ಇದೇ ಆ ಎಲ್ಲ ಮಹಾವಿಷ್ಣುವಿನ ಅವತಾರ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಹಾಗೆ ಈ ದೇವಸ್ಥಾನದ ನಿರ್ಮಾಣದ ಹಿಂದೆ ಇರುವಂಥವರು ಅನಂತ ಪದ್ಮನಾಭ ಗುರೂಜಿ ಅಂತೇಳಿ ಅವರು ಸ್ವತಃ ಒಂದು ಪ್ರಖ್ಯಾತ ಜ್ಯೋತಿಷಿಯು ಕೂಡ ಆಗಿದ್ದರು ಯಳಂದೂರಿನ ಭಾಗದಲ್ಲಿ. ಅವರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರು ಅಂತ ನಾವು ಹೇಳ್ಬೋದು ವೀಕ್ಷಕರೇ. ಸುಮಾರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಓಪನ್ ಆಗಿರುವಂತಹ ಒಂದು ಸುವರ್ಣ ತಿರುಮಲ ಶ್ರೀನಿವಾಸ ದೇವಸ್ಥಾನ. ಹಾಗೆ ಅವರ ಸಹೋದರರಾದ ನಿಮ್ಮ ಹೆಸರು ಹೇಳಿ ಎ ಎನ್ ಸೇತುಮಾಧವನವರನ್ನು ಕೂಡ ನೀವಿಲ್ಲಿ ಕಾಣ್ಬೋದು ವೀಕ್ಷಕರೇ.
ಎ ಎನ್ ಸೇತುಮಾಧವರಾವ್.
ಹಾಗೆ ವೀಕ್ಷಕರೇ, ಈ ಸುವರ್ಣ ಅನ್ನುವಂತಹ ಹೆಸರು ಇಲ್ಲಿ ಮುಂದೆ ಹರಿಯುವಂತಹ ಸುವರ್ಣವದಿಯ ತಟದಲ್ಲಿ ಇದು ಇರೋದ್ರಿಂದ ಸುವರ್ಣ ಅಂತ ಹೇಳಿ, Tirumala ವೆಂಕಟೇಶ್ವರ ನೆಲೆಸಿರೋದ್ರಿಂದ ಶ್ರೀನಿವಾಸನಿಗೆ Tirumala ಶ್ರೀನಿವಾಸ ಅಂತ ಹೇಳಿ, ತಿರು ಅನ್ನುವಂಥದ್ದು ತಮಿಳು ಮತ್ತು ಆಂಧ್ರ ಪ್ರದೇಶದಲ್ಲಿ ಶ್ರೀ ಅನ್ನುವಂತಹ ಪರ್ಯಾಯ ಪದವಾಗಿ ಬಳಸ್ತಾರೆ. ಆ ತಿರು ಅಂದರೆ ಸಂಪತ್ತು, ಅಭಿವೃದ್ಧಿ ಅಥವಾ ಶ್ರೀ ಮತ್ತು ಲಕ್ಷ್ಮಿ ಅನ್ನುವಂತಹ ಒಂದು ಪವಿತ್ರವಾದ ಅರ್ಥವನ್ನು ತಿರು ಅನ್ನೋ ಪದ ಕೊಡುತ್ತೆ. ಹಾಗಾಗಿ ತಿರು ಅನ್ನುವಂಥದ್ದು ಲಕ್ಷ್ಮಿ ಹೌದು, ಪವಿತ್ರವಾದದ್ದು ಅಂತ ಅರ್ಥವನ್ನು ಕೂಡ ಕೊಡುತ್ತೆ. ಹಾಗಾಗಿ Tirumala, ತಿರು ಅಂದರೆ ಪವಿತ್ರ, ಮಲ ಅಂದರೆ ಬೆಟ್ಟ, ಪವಿತ್ರವಾದ ಬೆಟ್ಟದಲ್ಲಿ ನೆಲೆಸಿರುವವನು ಶ್ರೀನಿವಾಸ ಅಂತ ಹೇಳಿ, ಹಾಗಾಗಿ Tirumala ಶ್ರೀನಿವಾಸ ಅಂತೇಳಿ ಈ ದೇವಸ್ಥಾನಕ್ಕೆ ಹೆಸರು ಬಂದಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ತುಂಬ ಭಾಳ ಇತ್ತೀಚೆಗೆ ಇದನ್ನು ಚೆನ್ನಾಗಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಈ ಒಂದು ಶ್ರೀನಿವಾಸ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ಕೊಡ್ಬೋದು. ಹಾಗೆ ಈ ಒಂದು Tirumala ಶ್ರೀನಿವಾಸ ಸ್ವಾಮಿಯ ದೇವಸ್ಥಾನದ ಇನ್ನೊಂದು ಇದೇ ಆವರಣದಲ್ಲಿ ತಾಯಿ ಚೌಡೇಶ್ವರಿಯ ಸಪ್ತಮಾತೃಕೆಯ ದೇವಸ್ಥಾನವೂ ಕೂಡ ಇದೆ. ನನ್ನ ಹಿಂದೆ ನೋಡ್ತಾ ಇದ್ದೀರಾ. ಬನ್ನಿ, ಈಗ ನಾವು ಆ ಒಂದು ದೇವಸ್ಥಾನವನ್ನು ನೋಡೋಣ. ಇಲ್ಲಿ ಗಮನಿಸ್ಬೋದು, ಸಪ್ತಮಾತೃಕೆಯರ ಒಂದು ಸನ್ನಿಧಾನವೂ ಇದೆ. ಮುಂದೆ ಕಾಣುವಂಥದ್ದು ತಾಯಿ ಚೌಡೇಶ್ವರಿ ಅಮ್ಮನವರ ಒಂದು ಮೂಲ ವಿಗ್ರಹ. ಹಾಗೆ ಅಲ್ಲಿ ಕಾಣ್ತಾ ಇರುವಂಥದ್ದು ಬ್ರಾಹ್ಮಿಣಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ಇಂದ್ರಾಣಿ, ಮತ್ತು ಅಲ್ಲಿ ಕಾಣುವಂಥದ್ದು ಚಾಮುಂಡ. ತಾಯಿಗೆ ಇಲ್ಲಿ ಹಿಂದೆ ನಾಗಭೈರವ, ಹಾಗೆ ಅಲ್ಲಿ ಮುಂದೆ ಗಣಪತಿಯ ಉಪಸ್ಥಿತಿಯ ಮಧ್ಯದಲ್ಲಿ ತಾಯಿ ಇರುವಂಥವಳು. ತಾಯಿಲಿ ಚೌಡೇಶ್ವರಿ ಅಮ್ಮನವರನ್ನು ನೀವು ಕಾಣ್ತಾ ಇದ್ದೀರಾ. ಹಿಂಭಾಗದಲ್ಲಿ ಸಪ್ತಮಾತೃಕೆಯರ ಉಪಸ್ಥಿತಿಗಳನ್ನು ಕೂಡ ನೀವು ಇಲ್ಲಿ ಕಾಣ್ಬೋದು. ಇದು ಶಾಖ ಉಪಾಸನೆ ಅಥವಾ ದೇವಿ ಉಪಾಸನೆಯನ್ನು ಮಾಡುವಂಥವರಿಗೆ ಈ ಸಪ್ತಮಾತೃಕೆಯರು ನಮ್ಮ ದೇಹದಲ್ಲಿರುವಂತಹ ಆಧಾರ ಚಕ್ರದಿಂದ ಸಹಸ್ರಾರು ಚಕ್ರಗಳ ಏನು ನಮ್ಮ ದೇಹದಲ್ಲಿ ಕಂಡುಬರುತ್ತದೋ ಪ್ರತಿಯೊಂದು ಚಕ್ರಗಳಿಗೂ ಕೂಡ ಅವರು ಆ ಒಂದು ಒಂದೊಂದು ಚಕ್ರಗಳಿಗೂ ಕೂಡ ಅವರು ಆಧಿಪತ್ಯವನ್ನು ವಹಿಸ್ಕೊಂಡಿರ್ತಾರೆ. ಚೌಡೇಶ್ವರಿ ಎನ್ನುವಂತಹ ಅರ್ಥ ಹಲವಾರು ಜನ ವ್ಯಾಖ್ಯಾನಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಕೊಡ್ತಾರೆ. ಚಾಮುಂಡೇಶ್ವರಿ ತಾಯಿ ಕೊನೆಗೆ ಚಾವುಂಡೇಶ್ವರಿ ಆಗಿ ತದನಂತರ ಚೌಡೇಶ್ವರಿ ಅಂತೇಳಿ ಆಕೆಯನ್ನೇ ಕರೆಯುವಂಥದ್ದು ಅಂತ ಕೆಲವರ ಅಭಿಪ್ರಾಯ. ಆದರೆ ಚೌಡೇಶ್ವರಿ ಎನ್ನುವಂಥದ್ದು ಶೂಡ ಅಂದರೆ ಹೊಳಪು, ಪ್ರಕಾಶಮಾನವಾದ ದೇವತೆ. ಶೂಡೆಯಿಂದ ಸೋದೇಶ್ವರಿ ಅಂತೇಳಿ ಚೌಡೇಶ್ವರಿ ಅಂತೇಳಿ ನಾವು ಕರಿತೀವಿ. ಹಿಂದೆ ಅಮಾವಾಸ್ಯೆಯ ದಿವಸ ರಾತ್ರಿ ದೇವಲ ಮಹರ್ಷಿಗಳಿಗೆ ಒಂದು ಶಕ್ತಿ ದೇವತೆಯ ಸ್ವರೂಪವಾಗಿ ಈ ತಾಯಿ ಚೌಡೇಶ್ವರಿಯನ್ನು ಕಾಣ್ತೀವಿ. ಆ ಒಂದು ಕಾರಣದಿಂದಲೇ ಅವಳು ಪ್ರಕಾಶಮಾನವಾದ ಪ್ರಭೆಯಿಂದ ಬಂದ ಕಾರಣ ನಾವು ಅವಳನ್ನು ಒಳಪುಳ್ಳ ದೇವತೆ ಅಥವಾ ಪ್ರಕಾಶಮಾನವಾದ ಶಕ್ತಿ ದೇವತೆ ಅಂತೇಳಿ ಕರಿತೀವಿ. ಆಕೆಯನ್ನೇ ನಾವು ಚೌಡೇಶ್ವರಿ ಅಂತ ಹೇಳುವಂಥದ್ದು. ಹಾಗೆ ವೀಕ್ಷಕರೇ, ಆ ದೇವಸ್ಥಾನದಿಂದ ಹೀಗೆ ಇಲ್ಲಿ ಮುಂದೆ ಏನು ನೋಡ್ತಾ ಇದ್ದೀರಾ, ಇಲ್ಲೊಂದು ಶೆಡ್ ಹಾಕಿದ್ದೀರಾ. ಈ ಶೆಡ್ಡು ಇರುವಂಥದ್ದು, ಈ ಶೆಡ್ ಏನಕ್ಕಪ್ಪ ಅಂತ ಹೇಳಿದ್ರೆ ಇಲ್ಲಿ ನೋಡಿ ಕೆಲಸ ನಡೀತಾ ಇದೆ. ಇದೇ ಪಕ್ಕದಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ, ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಇದೇ ಸ್ಥಳದಲ್ಲಿ ಈ ಇನ್ನು ಮುಂದೆ ನೀವು ಈ ಒಂದು ಸ್ಥಳದಲ್ಲಿ ಅರವತ್ತು ಇಂಟು ಅರವತ್ತು ಸುತ್ತಳತೆಯ ದೇವಸ್ಥಾನದ ಕಲ್ಯಾಣಿಯನ್ನು ಕೂಡ ನೀವಿಲ್ಲಿ ಕಾಣ್ತೀರಾ. ಚೌಡೇಶ್ವರಿಯ ದೇವಸ್ಥಾನದ ಸ್ವಲ್ಪ ಹೀಗೆ ಮುಂದೆ ಬಂದರೆ ಇಲ್ಲಿ ನೋಡ್ತಾ ಇದ್ದೀರಾ ಯಾಗಶಾಲೆ.
ಇಲ್ಲಿ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತಹ ಯಾಗಗಳನ್ನು ಕೂಡ ಮಾಡ್ತಾ ಇರ್ತಾರೆ ವೀಕ್ಷಕರೇ. ನೋಡ್ತಾ ಇದ್ದೀರಲ್ಲ, ಇದು ಶ್ರೀ ಸುವರ್ಣ ತಿರುಮಲ ಕ್ಷೇತ್ರ ಯಳಂದೂರು. ಹಾಗೆ ಈ ಒಂದು ದೇವಸ್ಥಾನದ ಪಕ್ಕದಲ್ಲಿ ಹೊಸದಾಗಿ ನಿರ್ಮಾಣವಾಗ್ತಾ ಇರುವಂತಹ ರಾಘವೇಂದ್ರ ಮಹಾಸ್ವಾಮಿಗಳ ಒಂದು ಮಠವನ್ನು ಕೂಡ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಎಲ್ಲ ಸಿದ್ಧತೆಗಳು ಕೂಡ ನಡೆದಿವೆ, ಓಪನ್ ಮಾಡುವಂಥದ್ದು ಮಾತ್ರ ಉಳಿದಿವೆ ವೀಕ್ಷಕರೇ. ಹಾಗೆ ಸ್ನೇಹಿತರೆ, ಈ ಒಂದು ಸುವರ್ಣ ತಿರುಮಲ ಶ್ರೀನಿವಾಸ ಸ್ವಾಮಿಯ ದೇವಸ್ಥಾನದ ಪೂಜೆ ಸಮಯ ಬಂದು ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಒಂದೂವರೆ ಮತ್ತು ಸಂಜೆ ನಾಲ್ಕರಿಂದ ಎಂಟು ಗಂಟೆಗಳ ತನಕ ಈ ಒಂದು ದೇವಸ್ಥಾನದಲ್ಲಿ ಪೂಜೆ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಅನ್ನ ಸಂತರ್ಪಣೆ ನಡೆಯುವಂತಹ ಒಂದು ಸ್ಥಳ, ದೇವಸ್ಥಾನದ ಹಿಂಭಾಗದಲ್ಲೇ ಇರುವಂಥದ್ದು. ಪ್ರತಿ ಶನಿವಾರ ಅನ್ನ ಸಂತರ್ಪಣೆ ಇರುತ್ತೆ. ಭಕ್ತಾದಿಗಳು ನೀವೆಲ್ಲ ಬಂದು ಕೂಡ ಪ್ರಸಾದವನ್ನು ಸ್ವೀಕರಿಸಬೇಕು. ಅನಂತ ಪದ್ಮನಾಭ ರಾವ್ ಅಂತೇಳಿ ಇವರ ಕನಸಿನಲ್ಲಿಯೇ ಸ್ವಾಮಿ ಈ ಒಂದು ಸ್ಥಳದಲ್ಲಿ ಉಪಸ್ಥಿತಿಗೊಳ್ಳಬೇಕು ಅಂಥೇಳಿ ಅವರಿಗೆ ಅರಿವಾಯಿತು ಅಂತ ಹೇಳ್ತಾರೆ. ಹಾಗೆಯೇ ಭಕ್ತಾದಿಗಳೇ, ನೀವೆಲ್ಲ ಊಟ ಆದ ಬಳಿಕ ನೀವು ಇಲ್ಲಿ ಬಂದು ತಟ್ಟೆಗಳನ್ನೆಲ್ಲ ಇಲ್ಲಿ ಇಟ್ಟಿರ್ತಾರೆ, ಇಲ್ಲಿ ತಗೊಂಡೋಗಿ ಊಟ ಮಾಡಿ ಮತ್ತೆ ಬಂದು ಇದೇ ಸ್ಥಳದಲ್ಲಿ ತಟ್ಟೆಯನ್ನು ತೊಳೆದು ನೀಟಾಗಿ ನೀವು ಇಲ್ಲೇ ಇಡುವಂಥದ್ದು. ಹಾಗಾಗಿ ಯಳಂದೂರಿನ ಭಾಗದ ಈ ಒಂದು ಸುವರ್ಣ ತಿರುಮಲ ಶ್ರೀನಿವಾಸ ದೇವಸ್ಥಾನ ಏನಿದೆ, ಇಲ್ಲಿಯೂ ಕೂಡ ನೂರ ಇಪ್ಪತ್ತು ಅಡಿಯ ಗೋಪುರ ನಿರ್ಮಾಣವೂ ಕೂಡ ಆಗ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.